Audio Jungle.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿ ತೀವ್ರವಾಗಿ ಕುತೂಹಲ ಕೆರಳಿಸಿದ ನ್ಯಾಯವಾದಿಗಳ ಸಂಘ ಸಂಕೇಶ್ವರ ಪದಾಧಿಕಾರಿಗಳ ಚುನಾವಣೆ 2024-25 ಈಗ ಫಲಿತಾಂಶ ಹೊರಹೊಮ್ಮಿದೆ. ನ್ಯಾಯವಾದಿಗಳ ಸಂಘಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ನಾಲ್ಕು ಜನ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸಿದ್ದರು. ಅದರಲ್ಲಿ 70 ಮತ ಪಡೆದು ಅರವಿಂದ್ ಎಸ್ ಮಗ್ದುಮ್ ವಕೀಲರು ಇವರು ಅಧ್ಯಕ್ಷರಾಗಿ ಆಯ್ಕೆ ಆದರು. ಅದಲ್ಲದೆ ಪದಾಧಿಕಾರಿಗಳು ಈ ತರನಾಗಿ ಆಯ್ಕೆಯಾಗಿರುತ್ತಾರೆ. ಅಧ್ಯಕ್ಷರಾಗಿ ಅರವಿಂದ್ ಎಸ್ ಮಗ್ದುಮ್ 70 ಮತಗಳು, ಉಪಾಧ್ಯಕ್ಷರಾಗಿ ಎ.ಟಿ. ಚೌಗುಲೆ 56 ಮತಗಳು, ಕಾರ್ಯದರ್ಶಿ ಜಿ.ಎಸ್. ಕಾಂಬ್ಳೆ 78 ಮತಗಳು, ಸಹ ಕಾರ್ಯದರ್ಶಿ ಎಸ್.ಎಸ್. ಪಾಟೀಲ್ 78 ಮತಗಳು, ಮಹಿಳಾ ಪ್ರತಿನಿಧಿ ವಿ.ಬಿ. ಕಲ್ಪತ್ರಿ 87 ಮತಗಳು, ಖಜಾಂಚಿ ಬಿ.ಎಂ. ಕೋನ್ಕೇರಿ 78 ಮತಗಳು. ಹೀಗೆ ಚುನಾವಣೆಯಲ್ಲಿ ಈ ಪದಾಧಿಕಾರಿಗಳು ಆಯ್ಕೆ ಆಗಿದ್ದಾರೆ. 137 ಮತಗಳು ಚಲಾವಣೆಗೊಂಡಿದ್ದವು. ಇದರಲ್ಲಿ ವಿಶೇಷವಾಗಿ 70 ಮತಗಳು ಅರವಿಂದ್ ಎಸ್ ಮಗ್ದುಮ್ ಅಧ್ಯಕ್ಷರಿಗೆ ಪಡೆದು ಇವರು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಆಗಿರುತ್ತಾರೆ. ಡಿ.ಎಸ್. ನಿಂಗ್ನೂರಿ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೆ ಅನೇಕರು ಅವರ ಅಭಿಮಾನಿಗಳು, ವಕೀಲರು ಸನ್ಮಾನ ಮಾಡಿ ಅಭಿನಂದಿಸಿದ್ದಾರೆ. ಅದೇ ರೀತಿ ತೇಜ್ ಪ್ರಭು ವಾಹಿನಿ ಮೂಲಕ ಕೂಡ ಈ ಎಲ್ಲ ಪದಾಧಿಕಾರಿಗಳಿಗೆ ಕೂಡ ಅಭಿನಂದನೆಗಳು. TEJ PRABHU NEWS, Sankeshwar.
ನಾನು 2024 ಮತ್ತು 25ರ ಅಧ್ಯಕ್ಷ ಚುನಾವಣೆಗೆ ನಿಂತು 9/1, 9/7/2024ರಂದು ಚುನಾವಣೆಯಲ್ಲಿ ಬಹುಮತದಿಂದ ಆರಿಸಿ ಬಂದಿರುತ್ತೇನೆ. ನನ್ನ ಹಿರಿಯ ಮತ್ತು ಕಿರಿಯ ವಕೀಲ ಮಿತ್ರರು ನನ್ನನ್ನು ಅತಿ ಹೆಚ್ಚು ಮತ್ತು ಮಹಿಳಾ ವಕೀಲರು ಅತಿ ಹೆಚ್ಚು ಮತಗಳಿಂದ ಆರಿಸಿಕೊಟ್ಟಿರ್ತಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆಗಳು ಹೇಳ್ತೇನೆ, ಧನ್ಯವಾದಗಳು ಹೇಳ್ತೇನೆ. ಇನ್ನು ಮುಂದೆ ನಾವೆಲ್ಲರೂ ಅಧ್ಯಕ್ಷ ಸ್ಥಾನಕ್ಕೆ ಆಗಲಿ, ಉಪಾಧ್ಯಕ್ಷ ಸ್ಥಾನಕ್ಕಾಗಲಿ, ಖಜಾಂಚಿ ಆಗಲಿ, ಟ್ರೆಜರಿ ಆಗಲಿ, ಜಾಯಿಂಟ್ ಸೆಕ್ರೆಟರಿ ಆಗಲಿ, ಆರಿಸಿ ಬಂದವರೆಲ್ಲರೂ ಕೂಡಿ ಭಾರತದ ಅಭಿವೃದ್ಧಿಗಾಗಿ, ಸರ್ವತೋಮುಖ ಅಭಿವೃದ್ಧಿಗಾಗಿ ಹಿತೈಷಿಗಳ ಮಾತುಗಳನ್ನು ಕೇಳಿಕೊಂಡು, ಹಿರಿಯ ವಕೀಲರ ಸಲಹೆಗಳನ್ನು ತೆಗೆದುಕೊಂಡು ಹಾಗೂ ಕಿರಿಯ ವಕೀಲರ ಸಲಹೆಗಳನ್ನು ತೆಗೆದುಕೊಂಡು ಒಂದು ಒಳ್ಳೆಯ ಕಾರ್ಯವನ್ನು ಮಾಡಲು ಪ್ರಯತ್ನಿಸುತ್ತೇವೆ, ಮಾಡುತ್ತೇವೆ. ಇದಕ್ಕೆ ನನ್ನನ್ನು ಆರಿಸಿಕೊಟ್ಟ, ನಮ್ಮ ಕಮಿಟಿಯನ್ನು ಆರಿಸಿಕೊಟ್ಟ ಎಲ್ಲ ವಕೀಲವೃಂದರಿಗೂ ಹಾಗೂ ಹಿರಿಯ ಕಿರಿಯರು ಪರೋಕ್ಷವಾಗಿ ಅಪರೋಕ್ಷವಾಗಿ ನಮಗೆ ಸಪೋರ್ಟ್ ಮಾಡಿದಂಥ ನನ್ನ ಮಿತ್ರ ಮಂಡಳಿಗೂ ಧನ್ಯವಾದಗಳನ್ನು ಹೇಳಲು ನಾನು ಬಯಸುತ್ತೇನೆ. ಒಟ್ಟಿಗೆ 137 ಮತಗಳು ವೋಟಿಂಗ್ ಆಗಿದ್ದು, ಅದರಲ್ಲಿ ನನಗೆ 70 ಮತಗಳು ಬಿದ್ದಿರ್ತವೆ. ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾಗಿ ಎ ಟಿ ಚಗಲ, ಕಾರ್ಯದರ್ಶಿಯಾಗಿ ಗಣೇಶ್ ಕಾಂಬಳೆ ಅವರು, ಸಹ ಕಾರ್ಯದರ್ಶಿಯಾಗಿ ಎಸ್ ಎಸ್ ಪಾಟೀಲ್ ಅವರು, ಬಾಳು ಕುಲಕರ್ಣಿ ಅವರು, ಮಹಿಳಾ ಪ್ರತಿನಿಧಿಯಾಗಿ ವೀಣಾ ಕಲ್ಪತ್ರಿ ಅವರು ಆಯ್ಕೆಯಾಗಿದ್ದಾರೆ. ನಾವು ಒಟ್ಟಿಗೆ ಕೂಡಿ ಬಾರನ್ನು ಒಂದು ಸರ್ವತೋಮುಖ ಅಭಿವೃದ್ಧಿಯನ್ನು ಮಾಡುತ್ತೇವೆ ಎಂದು ಹೇಳುತ್ತೇವೆ. ನನ್ನನ್ನು ಆರಿಸಿಕೊಟ್ಟ ಎಲ್ಲ ಹಿರಿಯ ಕಿರಿಯ ಮತ್ತು ಸಹೋದರ ಸಹೋದರಿ ನ್ಯಾಯವಾದಿಗಳಿಗೆ ನನ್ನ ಧನ್ಯವಾದಗಳು, ನಮಸ್ಕಾರಗಳು. ಪತ್ರಿಕಾ ಮಾಧ್ಯಮ ಹಾಗೂ ಎಲ್ಲರಿಗೂ ಧನ್ಯವಾದಗಳು. ಕೇಶವ ನ್ಯಾಯವಾದಿ ಸಂಘಕ್ಕೆ ನಮ್ಮನ್ನು ಆಯ್ಕೆ ಮಾಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು.